ನನ್ನೊಟ್ಟಿಗೆ ಇವತ್ತಿನ ಈ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ರಾಜ್ಯದ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಕುಮಾರಿ ಸಿ ಮಂಜುಳಾ ಮತ್ತು ರಾಷ್ಟ್ರೀಯ ಮಹಿಳಾ ಆಯೋಗದ ಹಿಂದಿನ ಸದಸ್ಯೆಯಾಗಿದ್ದಂಥವರು ಮತ್ತು ಸದ್ಯದಲ್ಲಿ ವಂದೇ ಮಾತರಂ 150 ಈ ಅಭಿಯಾನದ ಸಹಸಂಚಾಲಕರಾಗಿರುವಂತಹ ಶ್ಯಾಮಲಾ ಕುಂದರ್ ಅವರು, ಇವರಿಬ್ಬರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ತಮ್ಮೆಲ್ಲರಿಗೂ ನಮಸ್ಕಾರ. 1875ರಲ್ಲಿ ಶ್ರೀ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರು ವಂದೇ ಮಾತರಂ ಗೀತೆಯನ್ನು ರಚಿಸುತ್ತಾರೆ. ಈ ವಂದೇ ಮಾತರಂ ಗೀತೆಗೆ 150ರ ಸಂಭ್ರಮ. ಹಾಗಾಗಿ ಕೇಂದ್ರದ NDA ಸರ್ಕಾರ, ನಮ್ಮ ನಾಯಕರು ನೆಚ್ಚಿನ ಪ್ರಧಾನಿಗಳು ಆದ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಂಪುಟ ಸಭೆ ವಂದೇ ಮಾತರಂ 150 ಈ ಕಾರ್ಯಕ್ರಮ ದೇಶಾದ್ಯಂತ ಆಯೋಜನೆ ಆಗಬೇಕು. ದೇಶಾದ್ಯಂತ ವಂದೇ ಮಾತರಂ ಸ್ವಾತಂತ್ರ್ಯ ಸಂಗ್ರಾಮದ ಮೂಲ ಮಂತ್ರ ಏನಿದೆ ವಂದೇ ಮಾತರಂ, ಈ ಗೀತೆಯನ್ನು ಹಾಡೋದ್ರ ಮೂಲಕ ಎಲ್ಲೆಡೆ ಆಚರಣೆ ಆಗಬೇಕು ಅನ್ನುವಂತಹ ನಿರ್ಣಯವನ್ನು ಕೇಂದ್ರದ ಸಂಪುಟ ಸಭೆ ತೆಗೆದುಕೊಂಡಿದೆ. ಅದರ ನಿಮಿತ್ತ ನವೆಂಬರ್ 7ನೇ ತಾರೀಕು ದೇಶದೆಲ್ಲೆಡೆ ವಂದೇ ಮಾತರಂ ಗೀತೆಯ ಸಾಮೂಹಿಕ ಗಾಯನ ಮತ್ತು ವಂದೇ ಮಾತರಂನ ಸಂಭ್ರಮ ಇವೆಲ್ಲವೂ ನಡೆಯಲಿದೆ. ನಾನೀಗಾಗಲೇ ಹೇಳಿದಾಗೆ 1875ರಲ್ಲಿ ಬಂಕಿಂಚಂದ್ರ ಚಟ್ಟೋಪಾಧ್ಯಾಯರು ಈ ಗೀತೆಯನ್ನು ರಚನೆ ಮಾಡ್ತಾರೆ. ತದನಂತರದಲ್ಲಿ ಆನಂದ ಮಠ ಅವರು ಈ ಗೀತೆಯನ್ನ ಪ್ರಚಲಿತಕ್ಕೆ ತರ್ತಾರೆ. 1896ರಲ್ಲಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ರವೀಂದ್ರನಾಥ್ ಠಾಕೂರ್ ಈ ಹಾಡನ್ನ ಇನ್ನೂ ಹೆಚ್ಚು ಜನಮನಸ್ಸಲ್ಲಿ ನಿಲ್ಲೋ ಹಾಗೆ ಹಾಡಿ ಅದನ್ನ ಇನ್ನೂ ಹೆಚ್ಚು ಅದಕ್ಕೆ ಪ್ರಚಾರ ದೊರೆಯೋ ಹಾಗಾಗತ್ತೆ. ತದನಂತರದಲ್ಲಿ 20ನೇ ಶತಮಾನದ ಪ್ರಾರಂಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಎಲ್ಲ ಸಂಗ್ರಾಮಿಗಳು, ಮುಖ್ಯವಾಗಿ ಬಾಲಗಂಗಾಧರನಾಥ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್ ಈ ವಂದೇ ಮಾತರಂ ಇದನ್ನ ಘೋಷವಾಕ್ಯವಾಗಿ ಮಾಡ್ಕೋತಾರೆ, ಸ್ವಾತಂತ್ರ್ಯ ಸಂಗ್ರಾಮದ ಮಂತ್ರವಾಗಿ ಮಾಡ್ಕೋತಾರೆ. ಅದಾದ್ಮೇಲೆ ಶಹೀದ್ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದರು ಇವರೆಲ್ಲರೂ ಕೂಡ ಈ ವಂದೇ ಮಾತರಂನ ತಮ್ಮ ಮಂತ್ರವಾಗಿಸ್ಕೋತಾರೆ. ತಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರನೇ, ಅನೇಕ ಸರ್ತಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರನ್ನ ವಿರೋಧಿಸುವಾಗ, ಪ್ರತಿರೋಧವನ್ನ ತೋರಿಸುವಾಗ ವಂದೇ ಮಾತರಂ ಅಂತ ಘೋಷಣೆಯನ್ನ ಹಾಕ್ತಾ ಇದ್ರು ಭಾರತೀಯರು.
ಈ ವಂದೇ ಮಾತರಂ ಗೀತೆ ತದನಂತರದಲ್ಲಿ ಎಲ್ಲ ಕಡೆ ಎಲ್ಲರೂ ಹಾಡಲು ಆರಂಭಿಸ್ತಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಅಧಿವೇಶನದಲ್ಲಿ 1923ರ ಅಧಿವೇಶನದಲ್ಲಿ ವಂದೇ ಮಾತರಂ ಗೀತೆಯ ಕೆಲವು ಸಾಲುಗಳಿಗೆ ಪ್ರತಿರೋಧ ಬರುತ್ತೆ. ಡಾಕ್ಟರ್ ಮೌಲಾನಾ ಆಜಾದ್ರು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾಕೆ ಅಂದ್ರೆ ತ್ವಂ ಹಿ ದುರ್ಗಾ ದಶಪ್ರಹರಣ ಧಾರಿಣಿ ಈ ಸಾಲಿದೆ ವಂದೇ ಮಾತರಂನ ಪೂರ್ಣ ಗೀತೆಯಲ್ಲಿ. ಇದು ಅಲ್ಪಸಂಖ್ಯಾತರಿಗೆ ಬೇಜಾರಾಗುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆಯಾಗಿ ಕಾಂಗ್ರೆಸ್ ಪಕ್ಷ ವಂದೇ ಮಾತರಂನ ಕೈ ಬಿಡುತ್ತೆ. ತದನಂತರದಲ್ಲೂ ಕೂಡ ಅವರ ಅಧಿವೇಶನಗಳಲ್ಲಿ ವಂದೇ ಮಾತರಂ ಹಾಡಬಾರದು ಅಂತೆಲ್ಲ ಆಗತ್ತೆ. 1950ರಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ನಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ ವಂದೇ ಮಾತರಂ ಕುರಿತು. ಏನ್ ಹೇಳ್ತಾರೆ ಅನ್ನೋದನ್ನ ನಾನು ಹೇಳ್ತೇನೆ. The composition consisting of the words and music known as Jana Gana Mana is the national anthem of India. Subject to such alterations in the words as the government may authorize as occasion arises, and the song Vande Mataram, which has played a historic part in the struggle for Indian freedom, shall be honored equally with Jana Gana Mana. ಅಂದ್ರೆ ಜನಗಣಮನಕ್ಕೆ ಎಷ್ಟು ಪ್ರಾಶಸ್ತ್ಯ, ಗೌರವ ಮತ್ತು ನಾವು ನಮ್ಮ ಹೃದಯಪೂರ್ವಕ ಗೌರವವನ್ನು ಸಲ್ಲಿಸ್ತೀವಿ, ಅದೇ ರೀತಿಯಾಗಿ ಈ ರಾಷ್ಟ್ರದ ಹಾಡೇನಿದೆ ವಂದೇ ಮಾತರಂ, ಇದಕ್ಕೂ ಸಲ್ಲಬೇಕು ಅನ್ನುವಂಥದ್ದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಮಾತಾಗಿರುತ್ತೆ. ಆದರೂ ಕೂಡ ತಮ್ಮೆಲ್ರಿಗೂ ಗೊತ್ತೇ ಇದೆ ಅಂತ ಅಂದ್ಕೋತೀನಿ, ಈ ವಂದೇ ಮಾತರಂ ಅನ್ನೋದು ಹೆಚ್ಚು ಹೆಚ್ಚು ನಮ್ಮಲ್ಲಿ ನೀವು ಕೇಳಬಹುದೇ ವಿನಃ, ಅದರಲ್ಲೂ ವಿಶೇಷವಾಗಿ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಆಗ ಅಧಿಕಾರದಲ್ಲಿತ್ತು 2019ರಲ್ಲಿ. ಅವರು ಒಂದು ನಿಷೇಧವನ್ನೇ ಹೇರ್ತಾರೆ, ವಂದೇ ಮಾತರಂನ ಸೆಕ್ರೆಟೇರಿಯೇಟ್ ಅಲ್ಲಿ ಹಾಡಲೇಬಾರದು ಅಂತ ಮಾಡ್ತಾರೆ. ಇದು ಅವರ ರಾಜಕೀಯ. ಆದರೆ ನಮಗೆ ವಂದೇ ಮಾತರಂ ಅತ್ಯಂತ ಪೂಜನೀಯ. ಹಾಗಾಗಿ ವಂದೇ ಮಾತರಂ 150 ನಾಡದ್ದು ಅಂದ್ರೆ 7ನೇ ತಾರೀಕು ರಾಜ್ಯ ಕಾರ್ಯಾಲಯದಲ್ಲಿ ಈ ವಂದೇ ಮಾತರಂ 150ಕ್ಕೂ ಹೆಚ್ಚು ಜನ, ಅಂದ್ರೆ ಸಂಖ್ಯೆ 300-400 ಜನ ಸೇರಿ ಒಟ್ಟಿಗೆ ಸಾಮೂಹಿಕ ಗಾಯನವನ್ನ ಮಾಡಲಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ವಿನಂತಿ. ಅದೇ ರೀತಿಯಾಗಿ ಎಲ್ಲ ಬಿಜೆಪಿಯ ರಾಜ್ಯ ಕಾರ್ಯಾಲಯಗಳು ದೇಶಾದ್ಯಂತ ಅಲ್ಲಿ ಈ ವಂದೇ ಮಾತರಂನ ಸಾಮೂಹಿಕ ಗಾನ ನಡೆಯಲಿದೆ. ಅದಕ್ಕೆ ಮುಂಚೆ ಪ್ರಧಾನಮಂತ್ರಿಗಳು ಸ್ವತಃ ವಂದೇ ಮಾತರಂನ ಸಾಮೂಹಿಕ ಗಾಯನದಲ್ಲಿ ಅವರು ಭಾಗವಹಿಸಲಿದ್ದಾರೆ. ತದನಂತರದಲ್ಲಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಸರ್ಕಾರಗಳಿವೆಯೋ ಅಲ್ಲಿ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮ ಅಧಿಕೃತವಾಗಿ ವಂದೇ ಮಾತರಂ 150 ಇದು ನಡೆಯಲಿದೆ.
ಬೆಂಗಳೂರಿನ ನಮ್ಮ ಕಾರ್ಯಾಲಯದಲ್ಲಿ ನಡೆಯಲಿದೆ. ಅದರ ಜೊತೆಗೆ 150 ಜಿಲ್ಲೆಗಳಲ್ಲಿ ದೇಶಾದ್ಯಂತ ವಂದೇ ಮಾತರಂ 150ರ ಆಚರಣೆ 7ನೇ ತಾರೀಕು ಆಗಬೇಕು ಅಂತ ಭಾರತೀಯ ಜನತಾ ಪಕ್ಷದ ನಿರ್ಣಯ ಆಗಿದೆ. ಅದರ ನಿಮಿತ್ತ ಕರ್ನಾಟಕದಲ್ಲಿ 7 ಜಿಲ್ಲೆಗಳು ಅಂದ್ರೆ ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಬಾಗಲಕೋಟೆ, ಗದಗ, ಕಲಬುರಗಿ, ಹೀಗೆ ದಕ್ಷಿಣ ಕನ್ನಡ, ಹೀಗೆ ಎಲ್ಲೆಡೆ ಅಂದ್ರೆ ಒಂದೊಂದು ರಾಜ್ಯದ ಕೇಂದ್ರಕ್ಕೂ ಒಂದೊಂದು ವಿಶೇಷತೆ ಇದೆ, ತಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಈ ಎಲ್ಲ ಕೇಂದ್ರಗಳಲ್ಲಿ 7 ಕಡೆ ವಂದೇ ಮಾತರಂನ ಸಾಮೂಹಿಕ ಗಾಯನ, ವಂದೇ ಮಾತರಂ 150 ಇದು ಶುಕ್ರವಾರ ದಿವಸ 7ನೇ ತಾರೀಕು ಬೆಳಗ್ಗೆ 11:30ಗೆ ನೆರವೇರಲಿದೆ. ಇದಿಷ್ಟು ವಂದೇ ಮಾತರಂ ಬಗ್ಗೆ. ವಂದೇ ಮಾತರಂ ಅಂದಾಗ ನಾವು ತಾಯಿಯನ್ನ ನಮಸ್ಕರಿಸ್ತೀವಿ, ಭಾರತ ಮಾತೆಯನ್ನ ನಮಸ್ಕರಿಸ್ತೀವಿ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಮ್ಮ ಕರ್ನಾಟಕ ಮಾತೆ ಭುವನೇಶ್ವರಿಯೂ ತಾಯಿಯೇ, ಭಾರತ ಮಾತೆಯೂ ತಾಯಿಯೇ. ಈ ವಿಚಾರವನ್ನ ಮಾತಾಡುವಾಗ ನಮ್ಮ ದೌರ್ಭಾಗ್ಯವೇ ಸರಿ, ಕರ್ನಾಟಕದಲ್ಲಿ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ಸತತವಾದ ದೌರ್ಜನ್ಯ, ಲೈಂಗಿಕ ಇರಬಹುದು, ಹಿಂಸೆ ಇರಬಹುದು, ಕೊಲೆಗಳಿರಬಹುದು, ಇವೆಲ್ಲವನ್ನ ಪ್ರಶ್ನೆ ಮಾಡುವಂತಹ ಒಂದು ಅನಿವಾರ್ಯತೆಯು ಇವತ್ತು ನಿರ್ಮಾಣವಾಗಿದೆ. ಅದನ್ನ ಸವಿಸ್ತಾರವಾಗಿ ನಮ್ಮ ರಾಜ್ಯದ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾದ ಮಂಜುಳಾ ಅವರು ಮಾತಾಡ್ತಾರೆ. ನಾನು ಈ ಒಂದು ತಿಂಗಳ ಬೆಂಗಳೂರಿನ ಘಟನೆಗಳನ್ನ ಮಾತ್ರ ಒಂದ್ಸರ್ತಿ ಹೇಳ್ಬಿಡ್ತೀನಿ.
ಮೇಡಮ್, ಮಧ್ಯಪ್ರದೇಶ ಸರ್ಕಾರ ಯಾವ ವರ್ಷ ಅದು ಬ್ಯಾನ್ ಮಾಡಿತ್ತು?
2019 ಆಯ್ತದು. ಬೆಂಗಳೂರ್ದು ಮಾತ್ರ ನಾನು ಒಂದು ಕ್ವಿಕ್ ಆಗಿ ಡೇಟಾ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಸವಿಸ್ತಾರವಾಗಿ ಅವ್ರು ಮಾತನಾಡ್ತಾರೆ. ಮಹಾತ್ಮ ಗಾಂಧಿಯವ್ರನ್ನ ಈ ಕ್ಷಣದಲ್ಲಿ ಸ್ಮರಿಸ್ಕೊಳ್ಳೋದಕ್ಕೂ ನಾನು ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಮಹಾತ್ಮ ಗಾಂಧಿಯವರು ಏನಂದ್ರು ಅಂದ್ರೆ, ಈ ದೇಶಕ್ಕೆ ನಿಜವಾಗ್ಲೂ ಸ್ವಾತಂತ್ರ್ಯ ಯಾವತ್ತು ಬರುತ್ತೆ ಅಂದ್ರೆ, ಮಹಿಳೆಯರು ಮಧ್ಯರಾತ್ರಿ ಆದರೂ ಸರಿ ಸುರಕ್ಷಿತವಾಗಿ ಈ ದೇಶದಲ್ಲಿ ಯಾವತ್ತು ಓಡಾಡ್ತಾರೋ ಆವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ನಾವು ಅಂದ್ಕೋಬಹುದು ಅಂತ ಮಹಾತ್ಮ ಗಾಂಧೀಜಿಯವರೇ ಹೇಳಿದ್ದಾರೆ. ಕರ್ನಾಟಕದಲ್ಲಂತೂ ದೂರ ದೂರದವರೆಗೆ ಅದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ನೋಡಿ, ಬೆಂಗಳೂರಲ್ಲೇ ಅಕ್ಟೋಬರ್ 27ಕ್ಕೆ ಒಬ್ಬಾಕೆಯ ಮೇಲೆ ಪೊಲೀಸರಿಂದನೇ ದಾಳಿ ಆಗುತ್ತೆ. ಎಷ್ಟು ದುರದೃಷ್ಟಕರ ನೋಡಿ. ಅದಾದ ಮೇಲೆ ಆಟೋ ರಿಕ್ಷಾದಲ್ಲಿ ಒಬ್ಬ ಮಹಿಳೆಯ ಮೃತದೇಹ ಪತ್ತೆಯಾಗುತ್ತೆ. ಇನ್ನೊಂದು ಅಕ್ಟೋಬರ್ 17ರಂದು 21 ವರ್ಷದ ಬ್ರೆಜಿಲಿಯನ್ ಮಾಡೆಲ್ ಒಬ್ಬಾಕೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ.
ಹೆಬ್ಬಗೋಡಿಯಲ್ಲಿ ಒಬ್ಬ ಮನೆ ಕೆಲಸದಾಕೆ, ಆಕೆ ಮೇಲೆ ಆಕೆಗೆ ಒಂದು ಎಲೆಕ್ಟ್ರಿಕ್ಯೂಷನ್ ಆಕ್ಸಿಡೆಂಟ್ ನಡೆಯುತ್ತೆ, ಅವಳು ದುರ್ಮರಣವನ್ನು ಹೊಂದುತ್ತಾಳೆ. ಇನ್ನೊಂದು ಪ್ರಕರಣ, 34 ವರ್ಷದ ಮಹಿಳೆ ಒಬ್ಬಾಕೆ ಅವ್ರ ಮನೆ ಒಳಗಡೆ ನುಗ್ಗಿ ಅಲ್ಲಿ ದರೋಡೆ ಮಾಡಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಆಕೆಯನ್ನ ಕೊಲೆ ಮಾಡಲಾಗುತ್ತೆ. ಇನ್ನೊಂದು 21 ವರ್ಷದ ಇಂಜಿನಿಯರಿಂಗ್ ಕಾಲೇಜ್ ಹುಡುಗಿ, ಆಕೆಯ ಮೇಲೆ ಕಾಲೇಜಿನಲ್ಲಿ ಪ್ರೈವೇಟ್ ಕಾಲೇಜ್ ವಾಶ್ರೂಮ್ ಅಲ್ಲಿ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ ಅಕ್ಟೋಬರ್ 15. ಈ ಯಾಮಿನಿ ಪ್ರಿಯಾ, ಇದು ವಿಸ್ತಾರವಾಗಿ ಮಂಜುಳಾ ಮಾತಾಡ್ತಾರೆ ಅನ್ಕೋತೀನಿ. ಇದೊಂದು ಇತ್ತೀಚಿನ ದಿನಗಳಲ್ಲಿ ಬಹಳ ಬೆಂಗಳೂರಿಗರ ಮಧ್ಯೆ ಭಯ ಸೃಷ್ಟಿಸಿದಂತಹ, ಸಂಚಲನ ಮೂಡಿಸಿದಂತಹ ಒಂದು ಘಟನೆ. ಹೀಗೆ ಹತ್ತು ಹಲವು ಘಟನೆಗಳು ಸತತವಾಗಿ ನಡೀತಾ ಇದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ರಾಜ್ಯದ ಗೃಹ ಮಂತ್ರಿಗಳಾಗಲಿ, ಬೆಂಗಳೂರಿಗೆ ಬ್ರ್ಯಾಂಡ್ ಬೆಂಗಳೂರು ಅಂತೆಲ್ಲ ಹೆಸರು ಕೊಟ್ಟು ಬೆಂಗಳೂರನ್ನ ವಿಶ್ವಾದ್ಯಂತ ನಾನು ಬೆಂಗಳೂರಿನ ಹೆಸರನ್ನ ಪಸರಿಸ್ತೀನಿ ಅಂತ ಹೊರಡುವಂತಹ ನಮ್ಮ ಬೆಂಗಳೂರಿನ ಮಂತ್ರಿಗಳು, ರಾಜ್ಯದ ಉಪಮಂತ್ರಿಗಳು, ಇವರು ಯಾರೂ ಈ ಕುರಿತು ಗಮನ ಹರಿಸದೇ ಇರೋ ಕಾರಣ ಮತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿರೋ ಕಾರಣ ಈ ಎಲ್ಲ ಘಟನೆಗಳು ನಡೀತಾ ಇವೆ. ಮತ್ತು ಯಾರು ಅಪರಾಧ ಎಸಗೋರಿದ್ದಾರೆ ಅವರಿಗೆ ಒಂದು ಧೈರ್ಯ ಇದೆ, ತಮಗೇನು ಆಗಲ್ಲ ಅನ್ನೋದು. ಆ ಧೈರ್ಯದ ವಾತಾವರಣ ಅವರಲ್ಲಿ ನಿರ್ಮಾಣ ಆಗಿರೋ ಕಾರಣಕ್ಕೆ ಇಷ್ಟೆಲ್ಲ ನಡೀತಾ ಇರೋದು ಅಂತ ನನಗನ್ಸುತ್ತೆ. ಇದೀಗ ಮಂಜುಳಾ ಅವರು ವಿಸ್ತಾರವಾಗಿ ಈ ವಿಷಯನ ಮಾತಾಡ್ತಾರೆ. ಅದಕ್ಕೆ ಮುಂಚೆ ಆ ಪೋಸ್ಟರ್ದು ಮಾಡ್ಬಿಡೋಣ, ವಂದೇ ಮಾತರಂ ಪೋಸ್ಟರ್. Thank you. ಬನ್ನಿ ಮಂಜುಳಾ.
ಮಾಳವಿಕಾ ಮೇಡಮ್, ಹಂಗಾದ್ರೆ ನಿಮ್ ಪ್ರಕಾರ ಈಗ ಬೆಂಗಳೂರು ಮಹಿಳೆಯರಿಗೆ ಸೇಫ್ ಅಲ್ಲ ಅಂತ?
ಹೌದು ಹೌದು, ನಿಸ್ಸಂದೇಹವಾಗಿ ಸೇಫ್ ಅಲ್ಲ. ಸೇಫ್ ಆಗಿಲ್ಲದೆ ಇರೋ ಹೊತ್ತಿಗೆ ಇಷ್ಟೊಂದು ಘಟನೆಗಳು ನಡೀತಾ ಇರೋದು ಮತ್ತು ಇದರ ಬಗ್ಗೆ ಸರ್ಕಾರವು ಯಾವುದೇ ಪ್ರತಿಕ್ರಿಯೆ ನೀಡೋದಾಗ್ಲಿ, ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳೋದಾಗ್ಲಿ ಮಾಡದೇ ಇರೋ ಹೊತ್ತಿಗೆ ತಾನೇ ಕ್ರಿಮಿನಲ್ಸ್ಗೆ ಇಷ್ಟೊಂದು ಧೈರ್ಯ ಬಂದಿರೋದು.
ಕಾನೂನು ಸರ್ಕಾರ ಮಾಧ್ಯಮ ಮಿತ್ರರೇ, ಬೆಂಗಳೂರಿನ ವಿಷಯವಾಗಿ ಮಾತನಾಡಿದ್ರು. ಅದಕ್ಕೆ ಮುಂಚೆ ಒಂದು ಖುಷಿ ವಿಚಾರನ ಹೆಣ್ಮಕ್ಳ ಬಗ್ಗೆ ಹೇಳಿದ್ರೆ ಒಂದು ಸ್ವಲ್ಪನಾದ್ರೂ ನಮಗೆ 1% ಆದ್ರೂ ಸಮಾಧಾನ ಇರುತ್ತೆ. ಯಾಕೆಂದ್ರೆ ಇದನ್ನೇ ನೋಡಿ ನೋಡಿ ಕೇಳಿ ನಮಗೂ ಆ ಸಂಕಟ ನೋವು ನಡೀತಾನೇ ಇದೆ. ಮೊದಲನೇದು, ಭಾರತಕ್ಕೆ ಗೌರವ ತಂದುಕೊಟ್ಟಂತ ವಿಶ್ವಕಪ್ಪಿನ ನಾರಿಯರು, ಜಗತ್ತಿನಲ್ಲಿ ಭಾರತದ ಧ್ವಜವನ್ನ ಹಾರಿಸಿದ ನಮ್ಮ ಸಹೋದರಿಯರಿಗೆ ಅಭಿನಂದನೆಗಳು ರಾಜ್ಯ ಮಹಿಳಾ ಮೋರ್ಚಾದ ಕಡೆಯಿಂದ. ಎರಡನೇದು, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬ, ಅವರು ಹೋರಾಟದಲ್ಲಿದ್ದಾರೆ ಬೆಳಗಾವಿನಲ್ಲಿ. ಅವರಿಗೂ ಕೂಡ ನಾವು ರಾಜ್ಯ ಮಹಿಳಾ ಮೋರ್ಚಾದಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈಗ ಮುಖ್ಯವಾಗಿ ಘಟನೆ ಏನೇನ್ ನಡೀತು ಅನ್ನುವಂಥದ್ದು ಮೊನ್ನೆ ಶೋಭಾ ಕರಂದ್ಲಾಜೆ ಅವರು ನಮ್ಮ ಮಂತ್ರಿಗಳು ಮತ್ತು ಸಂಸದರು ಹೇಳಿದ್ದಾರೆ, ಮಾಳವಿಕಾ ಅವರು ಹೇಳಿದ್ದಾರೆ, ಮತ್ತು ನೀವೇ ನಮಗೆ ವರದಿ ಮಾಡೋದ್ರಿಂದ ನಾವು ಹೆಚ್ಚು ತಿಳ್ಕೊಂಡಿದ್ದೀವಿ ನಿಮ್ಮ ವರದಿಯಿಂದನೇ. ಆದ್ರೆ ಇದಕ್ಕೆ ಮುಂದೆ ಏನಾಗಬೇಕು? What is the action programme? ನಮ್ಮ ರಾಜ್ಯದಲ್ಲಿ ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿಯ ಮಂತ್ರಿ ಇದ್ದಾರೆ. ಇವತ್ತು ಕಳೆದ ಒಂದು ತಿಂಗಳಿಂದನೂ ರಾಜ್ಯದ ಎಲ್ಲ ಮುಖ್ಯ ಪತ್ರಿಕೆಗಳು ಹೆಣ್ಣು ಮಕ್ಕಳ ಒಂದು ಟೀನೇಜ್ ಪ್ರೆಗ್ನೆನ್ಸಿ ಬಗ್ಗೆ ಮತ್ತು ಬಾಲ್ಯ ವಿವಾಹದ ಬಗ್ಗೆ ನಿರಂತರವಾಗಿ ವರದಿ ಮಾಡ್ತಿವೆ. ಅವರು ಅಧಿಕಾರ ತೆಗೆದುಕೊಂಡು ಈಗ 2.5 ವರ್ಷ ಆಯಿತು. ರಾಜ್ಯದಲ್ಲಿ ಎಂದಾದರೂ ರಿವ್ಯೂ ಮೀಟಿಂಗ್ ಮಾಡಿದಾರ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿ? ಅವರಿಗೆ ಅನೇಕ ರಾಜಕೀಯ ವಿಷಯದಲ್ಲಿ ಕೆಲಸ ಮಾಡೋದಕ್ಕೆ ಪುರ್ಸೊತ್ತಿದೆ. ನಿನ್ನೆ ಬೆಳಗಾವಿನಲ್ಲಿ ಕಬ್ಬು ಬೆಳೆಗಾರರ ಬಗ್ಗೆ ಶುಗರ್ ಫ್ಯಾಕ್ಟರಿ ಓನರ್ ಆಗಿ ಏನೋ ಒಂದು ರಿಯಾಕ್ಟ್ ಮಾಡ್ತಾರೆ. ಮೊನ್ನೆ ಅವ್ರ ಗೃಹ ಮಂತ್ರಿಗಳ ಮನೆಗೆ ಅವ್ರ ಕೆಲಸಕ್ಕೇನೋ ಹೋಗಿ ಬರ್ತಾರೆ, ಇಲ್ಲ ಹೀಗೆ ಬ್ಯುಸಿ ಇದ್ದಾರೆ. ಒಂದಾದ್ರೂ ಪ್ರೋ ಆಕ್ಟಿವ್ ಆಗಿ ಈ ರಾಜ್ಯದ ಮಹಿಳೆಯರ ಜೊತೆಗೆ ನಾನು ಇದ್ದೀನಿ ಅನ್ನುವಂಥದ್ದನ್ನ ಅವ್ರು ಇಲ್ಲಿವರೆಗೆ ಎಸ್ಟಾಬ್ಲಿಷ್ ಮಾಡಲಿಲ್ಲ. ಜೊತೆಗೆ ರಾಜ್ಯದಲ್ಲಿ 70 ಜನ ಬಾಣಂತಿಯರು ತೀರ್ಕೊಂಡಾಗ್ಲೂ ಕೂಡ ಅವರು ಅವರದ್ದೇ ಜಿಲ್ಲೆ ಒಳಗೆ ಕೂಡ ಹೋಗಿರಲಿಲ್ಲ. ನಾವು ಅಧ್ಯಯನ ತಂಡ ಮಾಡಿ ರಾಜ್ಯಾಧ್ಯಕ್ಷರು ನಮ್ಮನ್ನ ಕಲಿಸಿ ರೆಕಮೆಂಡೇಶನ್ ಮಾಡಿ ಹೋರಾಟಗಳು ವಿಧಾನಸೌಧದ ಮುಂದೆ, ಸುವರ್ಣಸೌಧದ ಮುಂದೆ ನಡೀತು ಬೆಳಗಾಮಲ್ಲಿ, ನಿಮ್ಗೆ ಗೊತ್ತಿದೆ. ಇದು ಒಂದು. ಆದರೆ ನೀವು ಯಾಕೆ ಈ ಮಂತ್ರಿ ಸ್ಥಾನವನ್ನ ಇಟ್ಕೊಂಡಿದ್ದೀರಿ? ಕಾಂಗ್ರೆಸ್ಸಿನ ಮೋಟಂನವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿ ಆದಾಗ, ಎಷ್ಟೋ ವರ್ಷದ ನಂತರ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ ಆದಾಗ ಅವರ ಕೆಲಸವನ್ನ ನೋಡಿ ಹೆಮ್ಮೆ ಪಟ್ಟಿದ್ದೀನಿ, ಅವ್ರಿಗೆ ಅಭಿನಂದನೆಗಳು ಹೇಳಿದ್ದೀನಿ, ನಿಮ್ಮ ಮಾರ್ಗದರ್ಶನ ಚೆನ್ನಾಗಿದೆ ಅಂತ. ಕಾಂಗ್ರೆಸ್ ಅವರಾದ್ರೆ ಯಾವಾಗ್ಲೂ ವಿರೋಧ ಮಾಡಬೇಕು ಅಂತಿಲ್ಲ. ಎಲ್ಲಿ where is the pro active from the Lakshmi Hebbalkar? ರಾಜ್ಯದ ಮಹಿಳೆಯರು ಮಕ್ಕಳಿಗೆ ಏನು ಆಕೆಯ ಕೊಡುಗೆ? ಇದು ಒಂದು. ಇನ್ನೊಂದು, ರಾಜ್ಯ ಮಹಿಳಾ ಆಯೋಗ ಅವರ ಕೆಳಗೆ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕೆಳಗೆ ಬರುತ್ತೆ ಮಹಿಳಾ ಅಭಿವೃದ್ಧಿ ನಿಗಮ. ನಾಗಲಕ್ಷ್ಮಿ ಮಹಿಳಾ ಅಂದ್ರೆ ಮಹಿಳಾ ಅಭಿವೃದ್ಧಿ ಇಲಾಖೆ, ಬಾಲಭವನ, ರಾಜ್ಯ ಮಹಿಳಾ ಆಯೋಗ, ಮಹಿಳಾ ಮತ್ತು ಮಕ್ಕಳ ಮಂತ್ರಿಯ ಕೆಳಗೆ ಬರುತ್ತೆ. ಮಹಿಳಾ ಆಯೋಗ ಆಯ್ತು. ಇವತ್ತು ಒಂದು ಮುಖ್ಯವಾದ ಪತ್ರಿಕೆಯಲ್ಲಿ ನೀವು ನೋಡಿ, ಅವರು ಇವತ್ತು SIT ಬಗ್ಗೆ ಧರ್ಮಸ್ಥಳದಲ್ಲಿ ಸರಿಯಾಗಿ ತನಿಖೆ ಆಗಿಲ್ಲ ಅಂತ ಹೇಳಿದ್ದಾರೆ. ಆಯ್ತಪ್ಪ, ಸರಿ, ನಿಮ್ದೇನೋ ಅನ್ಸಿದೆ, ನೀವು ಹೇಳಿದ್ದೀರಾ, ತನಿಖೆ ಮಾಡಿ ಅಂತ ಹೇಳಿದ್ದೀರಾ. ಹಾಗಾದ್ರೆ ಬೆಂಗಳೂರಿನ ಮಂತ್ರಿ ಮಹಲ್ ಹತ್ರ ಆಡು ಹಗಲೇ ಕೊಲೆಯಾದಂತಹ ಯಾಮಿನಿ ವಿಷಯದಲ್ಲಿ ನೀವು ಹೋಗಿದ್ರಾ? ಸುಮೋಟೋ ಮಾಡಿದ್ರಾ? ಇವತ್ತು ವರ್ತೂರ್ ಪೊಲೀಸ್ ಠಾಣೆದು ನೀವು ವರದಿ ಕೇಳ್ತೀರಿ. ಈ ರಾಜ್ಯದಲ್ಲಿ ಇಷ್ಟು ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರ ಅನಾಚಾರಗಳಾಯ್ತಲ್ಲ, ನೀವು ಎಷ್ಟು ಸುಮೋಟೋ ಪ್ರಕರಣಗಳನ್ನ ಮಾಡ್ಕೊಂಡಿದ್ದೀರಾ? ಇದರ ಪರಿಹಾರಕ್ಕೆ ನಿಮ್ಮ ರೆಕಮೆಂಡೇಶನ್ ಏನು? ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಕರ್ನಾಟಕದ ವಿಧಾನಮಂಡಲದಲ್ಲಿ ರಾಜ್ಯ ಮಹಿಳಾ ಆಯೋಗ ಶಿಫಾರಸು ಮಾಡಿದ್ದಕ್ಕೆ ನಾವು SIT ರಚನೆ ಮಾಡಿದ್ದೀವಿ ಅಂದ್ರು. ಅತ್ಯಾಚಾರ ಪ್ರಕರಣಗಳಲ್ಲಿ SIT ರಚನೆ ಮ್ಯಾಂಡೇಟರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಯಾಕೆ ಮಾಡಲಿಲ್ಲ ನೀವು ರಾಜ್ಯದ ಮಹಿಳೆಯರ ಪರವಾಗಿ? ಇದಕ್ಕೆ ಮಹಿಳಾ ಆಯೋಗ ಯಾಕೆ ರೆಕಮೆಂಡ್ ಮಾಡಿಲ್ಲ? ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ ಆದಾಗ 11, 12 ಆ ಸಮಯದಲ್ಲಿ ರಾಜ್ಯದಲ್ಲಿ ಮಿಸ್ಸಿಂಗ್ ಗರ್ಲ್ಸ್ ವರದಿಯನ್ನು ತಾವೆಲ್ಲ ಮಾಡ್ತಾ ಇದ್ದೀರಾ ದೊಡ್ಡ ಮಟ್ಟದಲ್ಲಿ. ಯಾಕೆ ಮಿಸ್ಸಿಂಗ್ ಗರ್ಲ್ಸ್ ಆಗ್ತಾ ಇದೆ ರಾಜ್ಯದಲ್ಲಿ ಅಂತ ಹೇಳಿ ಮೈಸೂರು ವಿಶ್ವವಿದ್ಯಾನಿಲಯದ ಜೊತೆಗೆ ಸ್ವತಂತ್ರವಾಗಿ ಅವರಿಗೆ ಒಂದು ಅಧ್ಯಯನ ಮಾಡಲಿಕ್ಕೆ ಅಂತೇಳಿ ಕೊಟ್ಟಾಗ ಅವರು 6 ತಿಂಗಳು ಸಮಯ ತೆಗೆದುಕೊಂಡು ಒಂದು ವರದಿಯನ್ನ ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ ಮಿಸ್ಸಿಂಗ್ ಗರ್ಲ್ಸ್ ಬಗ್ಗೆ ಏನೇನ್ ಪರಿಹಾರ ಮಾಡಬೇಕು ಅಂತ. ಇದು ಮಹಿಳಾ ಆಯೋಗದಲ್ಲಿ ಇದೆ. ಇಡೀ ರಾಜ್ಯದ ಮಾಧ್ಯಮಗಳು ವರದಿ ಮಾಡ್ತಿದೆ, ಜನ ಕೂಗ್ತಾ ಇದ್ದಾರೆ, ಕಿವಿ ಕೇಳಿಸ್ತಿಲ್ವಾ ಮಹಿಳಾ ಆಯೋಗಕ್ಕೆ ರೆಕಮೆಂಡೇಶನ್ ಮಾಡಕ್ಕೆ? ಇದು ಒಂದು. ಇನ್ನೊಂದು ಕಡೆಯಲ್ಲಿ ಹಾವೇರಿಗೆ ಹೋಗಿದ್ದೆ, ಅಲ್ಲಿ ಏನು ಮಹಿಳೆಯರ ಸರಗಳ್ಳತನ ಆಗ್ತಾ ಇದೆ. ಯಾಕೆ? ರಸ್ತೆಯಲ್ಲಿ CCTV ಇಲ್ಲ. ವಿಜಾಪುರಕ್ಕೆ ಹೋಗಿದ್ದೆ, ಮನೆಗಳ್ತನ ಆಗ್ತಾ ಇದೆ, ನಾಯಿಗಳು ಜನರನ್ನ ಕಚ್ಚುತ್ತಾ ಇದೆ. ಗುಲ್ಬರ್ಗಕ್ಕೆ ಹೋಗಿ, ಗುಲ್ಬರ್ಗದಲ್ಲಿ ಇದೇ IT BT minister Priyanka Kharge ಅವರು ದಿನಾ ಬೊಬ್ಬೆ ಹಾಕ್ತಾರೆ ಎಲ್ಲ ವಿಚಾರದಲ್ಲೂ. ಅಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುವ ಮಹಿಳೆಗೆ ಸಂಬಳ ಸಿಗಲ್ಲ ಅಂತ ಸೂಸೈಡ್ ಮಾಡ್ತಾರೆ. ಭರವಸೆ ಕೊಡುವಂತ ಹೇಳಿಕೆ ಕ್ರಮ ಏನ್ ತೆಗೆದುಕೊಂಡ್ರು? ಈ ಕಡೆ ಯಾರವರು ಧಾರವಾಡದ ಮಂತ್ರಿ, ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಅವರು ಮಾತೆತ್ತಿದ್ರೆ ಪ್ರಧಾನಿಗಳ ಬಗ್ಗೆ ಮಾತಾಡ್ತಾರೆ, ಅವರು ದೇಶದ ಆರ್ಥಿಕತೆ ಬಗ್ಗೆ ಮಾತಾಡ್ತಾರೆ. ನೇಹಾ ಪ್ರಕರಣ ಆಗಿದೆ, ಅಂಜಲಿ ಪ್ರಕರಣ ಆಗಿದೆ. ಫಾಸ್ಟ್ ಟ್ರ್ಯಾಕ್ ಅಲ್ಲಿ ನೀವು ಏನನ್ನ ಪ್ರಕರಣವನ್ನ ಮುಂದೆ ತೆಗೆದುಕೊಂಡು ಹೋದ್ರಿ? ಮತ್ತು ಧಾರವಾಡದ ಪಾರ್ಕ್ಗಳಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದೆ, ನಮಗೆ ಅಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಒಂದು CCTV ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ.
ಒಂದು CCTV ವ್ಯವಸ್ಥೆ ಮಾಡಿಕೊಡಿ ಅಂತ ಅಲ್ಲಿ ನಾಗರಿಕರು ಬೇಡ್ತಿದ್ದಾರೆ. ಇದನ್ನ ಅಟೆಂಡ್ ಮಾಡಕ್ಕಾಗ್ದಿರುವಂತ ಸಂತೋಷ್ ಲಾಡ್ ಅವರು ದೇಶದ ಆರ್ಥಿಕತೆ ಬಗ್ಗೆ, ಮೋದಿಜಿಯವರ ನಿಲುವುಗಳ ಬಗ್ಗೆ ಮಾತಾಡ್ತಾರೆ. ಇನ್ನೊಂದ್ ಕಡೆ ಪ್ರಿಯಾಂಕ್ ಖರ್ಗೆ ಅವರು ಹೈದರಾಬಾದ್ ಕರ್ನಾಟಕದಲ್ಲಿ ನಡೀತಿರುವಂತಹ ಬಾಲ್ಯ ವಿವಾಹಗಳಿಗೆ ಉಸ್ತುವಾರಿ ಸಚಿವರಾಗಿ, ಇಷ್ಟು ದೊಡ್ಡ ಪ್ರಭಾವಿ ಮಂತ್ರಿಯಾಗಿ ಯಾವ ಒಂದು ನೀವು ಪರಿಶೀಲನಾ ಸಭೆಗಳನ್ನ ಮಾಡಿ ರಾಜ್ಯದ ಮಹಿಳೆಯರಿಗೆ ಭರವಸೆಗಳನ್ನ ಕೊಟ್ಟಿದ್ದೀರಿ. IT BT ಮಂತ್ರಿಯಾಗಿ ಬೆಂಗಳೂರಿನಲ್ಲಿ ಏನ್ ಸೇಫ್ಟಿ ಸೆಕ್ಯೂರಿಟಿನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ನಿಮ್ಮ ಉಸ್ತುವಾರಿ ಮಂತ್ರಿಗಳು ಬೆಂಗಳೂರಿನ ಉಪಮುಖ್ಯಮಂತ್ರಿಗಳ ಹತ್ರ ನೀವು ಮಾತಾಡಿದ್ದೀರಿ. ಎಲ್ಲಿ ಹೋದ್ರೆ ಕೂಡ ರಾಜ್ಯದಲ್ಲಿ ನಾಯಿಗಳು ಕಚ್ಚುತ್ತಿದೆ, ಜನ ಕಚ್ಚಿಸ್ಕೊತಿದ್ದಾರೆ, ಆಸ್ಪತ್ರೆಗೆ ಸೇರ್ತಿದ್ದಾರೆ. ಅಂದ್ರೆ ಇದು ಎಂತ ಸರ್ಕಾರ ರಾಜ್ಯದಲ್ಲಿರೋದು? ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಂತ್ರಿಗಳು, ಇನ್ನೊಂದ್ ಕಡೆನಲ್ಲಿ ನಾಯಿಗಳು ಜನರಿಗೆ ಕಚ್ಚುವಂಥದ್ದು. ಅಂದ್ರೆ ನಾವೇನ್ ಅನ್ಕೋಬೇಕು, ಇದು ಒಂದು ಬಹು ಬಹು ಸರ್ಕಾರ ಅಂತ ನನ್ನ ಹೆಸರು ಇಡಬೇಕಾಗಿದೆ ಇದಕ್ಕೆ. ರಾಜ್ಯದಲ್ಲಿ ಆಡಳಿತ ಮಾಡ್ತಿರೋದು ಜನಪರ ಸರ್ಕಾರ ಅಲ್ಲ, ಬಹು ಬಹು ಸರ್ಕಾರ. ಇನ್ನೊಂದು, ಮೊನ್ನೆ ಶೋಭಾ ಕರಂದ್ಲಾಜೆ ಅವರು ಮಾತಾಡಿದಾಗ ಹೇಳಿದ್ದಾರೆ, ಈಗ ಮಾಳವಿಕಾ ಅವರು ಕೂಡ ಉಲ್ಲೇಖ ಮಾಡಿದ್ದೇನು, ಹೌದು ಇಲ್ಲಿ ಸೇಫ್ಟಿ ಸೆಕ್ಯೂರಿಟಿ ಮಹಿಳೆಯರಿಗೆ ಇಲ್ಲ ಅಂತ. ಯಾಕೆ ಇಲ್ಲ? ನಾನು ಮತ್ತು ಮಾಳವಿಕಾ ಇಬ್ರಿಗೂ ಜವಾಬ್ದಾರಿಗಳನ್ನು ಅನೌನ್ಸ್ ಮಾಡಿದಾಗ ನಮ್ಮ ರಾಜ್ಯಾಧ್ಯಕ್ಷರು ಹಾವೇರಿಗೆ ಹೋಗಿ ಬರಕ್ಕೆ ಕಳಿಸಿದ್ರು ನಮ್ಮ ಮಾಧ್ಯಮ ತಂಡದಿಂದ. ಹೋದಾಗ ಏನಿತ್ತಲ್ಲಿ, ಒಬ್ಬ ಅಲ್ಪಸಂಖ್ಯಾತ ಮಹಿಳೆಗೆ ಅತ್ಯಾಚಾರ ಆಗಿತ್ತು, ಸಾಮೂಹಿಕ ಅತ್ಯಾಚಾರ. ನಾವಲ್ಲಿ ಹೋಗಿ ಬಂದ್ವಿ, SIT ಮಾಡಲಿಲ್ಲ. ತದನಂತರ SR Bommai, ನಮ್ಮ ಬಸವರಾಜ ಬೊಮ್ಮಾಯಿ ಅವರು, ಆರ್ ಅಶೋಕ್ ಅವರು ಹೋರಾಟ ಕೂಡ ಅಲ್ಲಿ ನಮ್ಮ ಮಹಿಳಾ ಮೋರ್ಚಾದ ಜೊತೆಗೆ ಬಂದು ಅಲ್ಲಿ ನಡೆಸಿದ್ರು, ಹೋರಾಟ ಮಾಡಿದ್ರು. ಅವತ್ತು ಈ ಸರ್ಕಾರ ಕೇಳಿಸ್ಕೊಳ್ಳಿಲ್ಲ. ಇದು ಕಿವುಡು ಮತ್ತು ಕುರುಡು ಸರ್ಕಾರ ಅಲ್ಲ, ಇದೊಂದು ಕತ್ತೆ ಕೂಡ ಅನ್ನುವಂಥದ್ದು ನಮ್ಗೆ ಕನ್ಫರ್ಮ್ ಆಗಿದೆ. ಎಲ್ಲದರಲ್ಲೂ ಕೂಡ ಉಡಾಫೆಯಾಗಿ ಉತ್ತರ ಕೊಡುವಂತ ಗೃಹ ಮಂತ್ರಿಗಳು. ಯಾಕೆ ಪುಂಡ್ರು ಪೋಖ್ರಿಗಳು ಈ ತರ ಕೆಲಸಗಳು ಮಾಡ್ತಾ ಇದ್ದಾರೆ ಅಂದ್ರೆ ನೀವು ನಿರ್ದಾಕ್ಷಿಣ್ಯ ಕ್ರಮಗಳನ್ನು ತೆಗೆದುಕೋತಿಲ್ಲ. ಇದಕ್ಕೆ ಕಾರಣ ಏನು? ರಾಜ್ಯದ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು, ನೀವೆಲ್ಲ ಮಾಧ್ಯಮದವರಿಂದಲೇ ನಮಗೆ ಗೊತ್ತು, ನೀವು ಪ್ರಶ್ನೆ ಕೇಳಿದ್ರೆ. ಇವತ್ತು ಒಂದು ಹುಡುಗಿದು BBMP ಕಸ ಸಾಗಿಸುವ ಲಾರಿಯಲ್ಲಿ ಮದುವೆಯಾಗಿ 3 ತಿಂಗಳಲ್ಲೇನೆ ಅವಳ ಹೆಣ ಸಾಗಾಟ ಆಗತ್ತೆ. ಕಳೆದ 3 ತಿಂಗಳ ಹಿಂದೆ ಅದು ಪತ್ರಿಕೆಯಲ್ಲಿ ವರದಿಯಾಗಿರೋದು, ನನ್ನ ಹತ್ರ ಪೇಪರ್ ಕಟಿಂಗ್ಸ್ ಇದೆ, ನಾ ಕೊಡ್ತೀನಿ. ಆಗ ಕೇಳಿದ್ರೆ ಏನಂತಾರೆ, ದೊಡ್ಡ ಸಿಟಿನಲ್ಲಿ ಇದು ಕಾಮನ್ ಅಂದ್ರು. ಅಂದ್ರೆ ಈ ರಾಜ್ಯದಲ್ಲಿ ಪುಂಡರು ಪೋಖ್ರಿಗಳಿಗೆ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಅಡ ಇಟ್ಟು ನಡು ಬಗ್ಗಿಸಿರುವಂತ ಇದೊಂದು ಭಂಡ ಸರ್ಕಾರ ಅಂತ ಇವತ್ತು ಅನಿವಾರ್ಯವಾಗಿ ಹೇಳಬೇಕಾಗಿದೆ. ಹೌದು, ರಾಜ್ಯ ಮಹಿಳಾ ಆಯೋಗ ಏನ್ ಮಾಡ್ತು? ಆ ಅಕ್ಕಿ ಪಿಕ್ಕಿ ಹೆಣ್ಮಕ್ಳು ಮೈಸೂರಿಗೆ ಬಂದು ಮಲಗಿದ್ರು, ಮಲಗಿರೋ ಹೆಣ್ಮಗುನ ಬಾಯಿ ಮುಚ್ಚಿ ಕರ್ಕೊಂಡೋದ್ರು. ಅದು ಒಂದೇ ಘಟನೆ ಅಲ್ಲ. ಅಕ್ಕಿ ಪಿಕ್ಕಿ ಜನಾಂಗ ಈ ರೀತಿ ಯಾವುದೇ ಕಾರ್ಯಕ್ರಮಗಳು ನಡೆದ್ರು ರಾಜ್ಯದಾದ್ಯಂತ ಅವ್ರು ಬಿಡಾರಗಳು ಹಾಕೊಂಡು ಅವರ ವ್ಯವಹಾರ ಮಾಡ್ತಾರೆ. ಅಂತ ಹೆಣ್ಣು ಮಕ್ಕಳ ಬಗ್ಗೆ ನಿಮ್ಮ ಶಿಫಾರಸೇನು? ಇವತ್ತು ನೀವು ಬರ್ದಿದ್ದೀರಲ್ಲ, ನಿಮ್ಗೆ ಸಂಕೋಚ ಇಲ್ವಾ? ಸಂವೇದನೆ ಇಲ್ವಾ?
ಒಂದು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಆಗಿ ನೀವು ನಡ್ಕೋತಾ ಇದ್ದೀರಾ. ನಮ್ಮ NDA partner HD Kumaraswamy ಅವರು ಫ್ರೀ ಬೀಸ್ ಬಗ್ಗೆ ಏನೋ ಒಂದು ಹೇಳಿ, ಏನೋ ಒಂದು ಸಣ್ಣ ಮಾತು ಹೇಳಿದ್ದಕ್ಕೆ ನೀವು ಸುಮೋಟೋ ಕೇಸ್ ಫೈಲ್ ಮಾಡ್ತೀರಿ. ಇವತ್ತು ನಿಮ್ಗೆ ಎಲ್ಲಿ ಹೋಗಿದೆ? ಕಣ್ಣು ಕಿವಿ ಕಾಣಿಸ್ತಿಲ್ವಾ ನಿಮಗೆ? ನನಗೆ ಅನ್ಸುತ್ತೆ ರಾಜ್ಯ ಮಹಿಳಾ ಆಯೋಗ ಕೆಲಸ ಮಾಡ್ತಿರೋದು ಕಾಂಗ್ರೆಸ್ ಏಜೆಂಟ್ ಆಗಿ, ರಾಜ್ಯದ ಮಹಿಳೆಯರ ಪರವಾಗಿ ಅಲ್ಲ. ಹಾಗಾಗಿ ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕಣ್ಣು ತೆರೆದು ಕಿವಿ ಕೊಟ್ಟು ಈ ರಾಜ್ಯದ ಹೆಣ್ಮಕ್ಳಿಗೆ ರಕ್ಷಣೆಗೆ ನಾವು ಇದೀವಿ ಅಂತ ಹೇಳಿ, ಇಲ್ಲಾಂದ್ರೆ ನೀವೊಂದು ದುರ್ಯೋಧನ ದುಶ್ಯಾಸನ ಸರ್ಕಾರ ಅಂತ ನಾ ಹೇಳ್ಬೇಕಾಗತ್ತೆ. ನಿಮ್ಮ ಕಣ್ಣು ಮುಂದೆ ಸಾವಿರಾರು ಜನ ಹೆಣ್ಮಕ್ಳದು ಹತ್ಯೆ, ಅನಾಚಾರ ನಡೀತಾ ಇದೆ. ಮಾಂಗಲ್ಯ ಶಿವಮೊಗ್ಗದಂತ ಇವತ್ತು ಊರಲ್ಲಿ ನಮ್ಮ ಕಾರ್ಯಕರ್ತೆ, ಮಹಿಳಾ ಮೋರ್ಚಾ ಕಾರ್ಯದರ್ಶಿ ವಿಡಿಯೋ ಕಳಿಸಿದಾಳೆ, ಚಡ್ಡಿ ಗ್ಯಾಂಗ್ ಬಂದಿದೆ, ಹೆಣ್ಮಕ್ಳದು ಸರಗಳನ್ನು ಕರೀತಿದ್ದಾರೆ ಅಂತ. ಬೆಂಗಳೂರು ಗಿರಿನಗರದಲ್ಲಿ ಒಂದು ಕಾರ್ಯಕ್ರಮ ನೋಡ್ಕೊಂಡು ಹೆಣ್ಮಕ್ಳು ಹೋಗ್ಬೇಕಾದ್ರೆ ಅವ್ರ ಮಾಂಗಲ್ಯ ಚೈನ್ ಕಿತ್ಕೊಂಡ್ರು, ನಿಮ್ಗೆಲ್ಲ ನೆನಪಿದೆ. ಹಾಗಾದ್ರೆ ಏನು ಈ 2.5 ವರ್ಷದಲ್ಲಿ ರಾಜ್ಯಕ್ಕೆ ನೀವೇನ್ ಕೊಟ್ರಿ? ಮಹಿಳೆಯರಿಗೆ ಫ್ರೀ ಬೀಸ್ ಕೊಟ್ಟಿದ್ದೀವಿ ಅಂತ ದುರಹಂಕಾರದ ಮಾತನ್ನ ಹೇಳ್ಕೊಂಡು ವೈಜ್ಞಾನಿಕವಾಗಿ ರೂಪಿಸದೆ ಹೆಣ್ಮಕ್ಳು ಇವತ್ತು ಬಸ್ಗಳಲ್ಲಿ ಜುಟ್ಟಿಡಿದು ಜಗಳ ಆಗುವಂತ ಒಂದು ಅನಾಗರಿಕ ಪರಿಸ್ಥಿತಿಯನ್ನ ತಂದಿರುವಂತ ನೀವು ಯಾವ ಹೆಚ್ಚುಗಾರಿಕೆಯಿಂದ ಇದನ್ನೆಲ್ಲ ಮಾಡ್ತಿದ್ದೀರಾ? ಅದಕ್ಕೆ ಈ ಬಗ್ಗೆ ನಾವು ಕಳೆದ 15 ದಿವಸದ ಹಿಂದೆ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಬೆಂಗಳೂರಿಗೆ ಬಂದಾಗ ನಾವು ಮೆಮೊರಂಡಮ್ ಅನ್ನ ಕೊಟ್ಟಿದ್ದೀವಿ. ಅವರು ಅದನ್ನ ಪರಿಶೀಲಿಸಿ ರಾಜ್ಯದ IGP Salim ಅವ್ರ ಜೊತೆಗೆ ಒಂದು ಸಭೆಯನ್ನು ಕೂಡ ಮಾಡಿ ಹೋಗಿದ್ದಾರೆ. ಇಲ್ಲಿವರೆಗೂ ಯಾವುದೇ ಇನ್ನೂ ರಿಯಾಕ್ಷನ್ ಬಂದಿಲ್ಲ. ನನ್ನ ಕಡೆಯ ಡಿಮಾಂಡ್ ಏನಂದ್ರೆ, ಈ ರಾಜ್ಯ ಸರ್ಕಾರ ಕಿವಿ ಮತ್ತು ಕಣ್ಣನ್ನ ಕಳ್ಕೊಂಡಿರುವಂತಹ ಈ ಸರ್ಕಾರ ಮಾಡಬೇಕಾಗಿರುವಂತಹ ಮುಖ್ಯವಾದ ಕಾರ್ಯಕ್ರಮ ಬೆಂಗಳೂರು ಇವತ್ತು ಇಂಟರ್ನ್ಯಾಷನಲ್ ಹಬ್. ಅದಕ್ಕೆ ಇಲ್ಲಿ ಪುಂಡ್ರು ಪೋಖ್ರಿಗಳನ್ನ ಸದೆ ಬಡಿಯೋದಕ್ಕೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನ ಪೊಲೀಸ್ ಇಲಾಖೆಗೆ ಈ ಸರ್ಕಾರ ಕೊಡಬೇಕು. ಮತ್ತು ಇಲ್ಲಿಯ ಕಮಿಷನರ್ ಅವರು ಒಂದು ಸ್ಪೆಷಲ್ ನೋಡಲ್ ಏಜೆನ್ಸಿಯನ್ನ ಬೆಂಗಳೂರಿನ ಸೇಫ್ಟಿ ಸೆಕ್ಯೂರಿಟಿಗೆ ಅಪಾಯಿಂಟ್ ಮಾಡಬೇಕು. ಇಲ್ಲಿ ಪ್ರತಿದಿನ ಇಲ್ಲಿವರೆಗೆ ಒಂದು ಕೂಡ ನಮ್ಮ ರಾಜ್ಯದ ಮಹಿಳೆಯರ ಬಗ್ಗೆ ಇರಬೇಕಾದಂತಹ ಸುರಕ್ಷತೆಯ ಬಗ್ಗೆ ಒಂದು ಸಭೆ ಕೂಡ ಬೆಂಗಳೂರಲ್ಲಿ ಆಗಿಲ್ಲ ಇಲ್ಲಿವರೆಗೂ. ಇದರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿ, ಇಷ್ಟೆಲ್ಲ ರಾಜ್ಯದಲ್ಲಿ ಮಾತನಾಡುವಂತಹ the great Lakshmi Hebbalkar ಅವರು ನಿಂತು ಈ ಕೆಲಸವನ್ನ ಮಾಡಿಸ್ಲಿ ಅನ್ನೋ ಒತ್ತಾಯವನ್ನ ನಾನು ಮಾಡ್ತೀನಿ. ನಾಗಲಕ್ಷ್ಮಿ ಚೌಧರಿ ಅವರಿಗೆ ರಾಜ್ಯ ಮಹಿಳಾ ಆಯೋಗ ಪುಕ್ಷಟ್ಟೆ ಪ್ರಚಾರಕ್ಕೆ ಗೀಳಿಗೆ ಬಿದ್ದಂತ ಪ್ರಚಾರ ಮಾಡ್ಕೊಳ್ಳೋಕಲ್ಲ ಇರೋದು, ರಾಜ್ಯದ ಮಹಿಳೆಯರ ಸೇವೆ ಮಾಡೋದಕ್ಕಿರೋದು. ಈ ಪ್ರಜ್ಞೆಯನ್ನ ತಲೆಯಲ್ಲಿ ಇಟ್ಕೊಂಡು ಗಂಭೀರವಾಗಿ ಕೆಲಸ ಮಾಡಿ. You are come from medical background.
ಈ ರಾಜ್ಯದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿ ಪ್ರತಿ ಜಿಲ್ಲೆ ಒಳಗೆ ಪರಿಶೀಲನಾ ಸಭೆಗಳನ್ನ ಮಾಡಲಿ ಮತ್ತು ರಾಜ್ಯಕ್ಕೆ ಸಪರೇಟ್ ಆಗಿರುವಂತಹ ನೋಡಲ್ ಏಜೆನ್ಸಿಯನ್ನ ಮಾಡಿ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಸಪರೇಟ್ ನೋಡಲ್ ಏಜೆನ್ಸಿ ಬೇಕು, ಬೆಂಗಳೂರಿಗೆ ಬೇರೆ ಏಜೆನ್ಸಿ ಬೇಕು. ನಿರಂತರವಾದ ಪರಿಶೀಲನಾ ಸಭೆಗಳನ್ನು ಅವರು ನಡೆಸಬೇಕು,
ಸ್ಪೆಷಲ್ ಪೆಟ್ರೋಲಿಂಗ್ ಹೆಚ್ಚಿಸ್ಬೇಕು. ಏನಿದೆ ಬೆಂಗಳೂರು
ಹೆಚ್ಚಿಸಬೇಕು. ಒಂದು ಇಂಡಿಪೆಂಡೆಂಟ್ ನೋಡಲ್ ಏಜೆನ್ಸಿನ ರಾಜ್ಯಕ್ಕೆ ಬೇರೆ, ಬೆಂಗಳೂರಿಗೆ ಬೇರೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಇದರ ಜೊತೆಗೆ ನಮಗೆಲ್ಲ ಗೊತ್ತಿದೆ, ನಮ್ಮ ಚಾಮರಾಜಪೇಟೆಯ ಮಹಿಳಾ ಮೋರ್ಚಾದವ್ರಿಗೆ ಕೇಳಿದೆ ಯಾಕೆ ಈ ಘಟನೆಗಳು ಜಾಸ್ತಿ ಆಗ್ತಿದೆ ಅಂದಾಗ, ಹಿಂದೆ ಪೆಟ್ರೋಲಿಂಗ್ ವೆಹಿಕಲ್ಸ್ ಏನಿತ್ತು ಅದು ಇವತ್ತು ಬರ್ತಾ ಇಲ್ಲ. ಕಾರಣ ಏನು ಅಂತ ವಿಚಾರಿಸಿದ್ರೆ, ನೀವು ಇಷ್ಟೇ ಕಿಲೋಮೀಟರ್ ಓಡಾಡಬೇಕು ಅಂದ್ರೆ ನಿಮ್ಗೆ ಫ್ಯೂಯಲ್ ಇರೋದು ಇಷ್ಟು, ಇಷ್ಟರಲ್ಲಿ ಏನು ಓಡಾಡ್ತೀರಾ ಓಡಾಡ್ಕೊಳ್ಳಿ ಅನ್ನೋದು ಒಂದು. ಮತ್ತು ಸಾಕಷ್ಟು ಹಳೆಯ ವೆಹಿಕಲ್ಗಳು ಆಗಿದೆ, ಬಳಕೆಗೆ ಬರದೇ ಇರುವಂತಹ ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಹಾವೇರಿಯಿಂದ ಹಾನಗಲ್ಲು ಮಲೆನಾಡಿನ ಬೆಲ್ಟ್ ಅದು. ನೀವು ಯಾವಾಗಲೇ ತೆಗೆದು ನೋಡಿ ಅಂಕಿ ಸಂಖ್ಯೆಗಳನ್ನ, ಹಾವೇರಿ ಮತ್ತು ಮಲೆನಾಡು ನಡುವೆನೇ ಆ ಜಿಲ್ಲೆ ಒಳಗೆ ಹೆಣ್ಮಕ್ಳ ಮೇಲೆ ಹೆಚ್ಚು ಆಕ್ರಮಣಗಳು, ಅನಾಚಾರಗಳು ನಡೆಯುತ್ತೆ. ಯಾಕೆ? ನಾನು ಅವತ್ತು ತ್ಯಾಗರಾಜನ್ IG ಇದ್ರು ದಾವಣಗೆರೆಯಲ್ಲಿ, ನಾನು ಮಾಳವಿಕ ಅವ್ರ ಹಾವೇರಿಯಿಂದ ಬರ್ಬೇಕಾದ್ರೆ ಅವರಿಗೆ ಕೂಡ ಮಾತಾಡಿದ್ವಿ, ಇದು ಒಳ್ಳೆ ಸಜೆಷನ್ ಮಾಡ್ತೀವಿ ಅಂದ್ರು. ಮುಂದೆ ಏನಾಯ್ತು? ಹಾವೇರಿಯಲ್ಲಿ ಇವತ್ತು ಕೂಡ ಸರಗಳ್ತನ ಆಗತ್ತೆ, CCTV ಇಲ್ಲ, ಪೊಲೀಸರು ಹಿಡ್ತಾ ಇಲ್ಲ, ಅಲ್ಲಿಯ SP ಅವರು ಸರಿ ಇಲ್ಲ ಅಂತ ಅಲ್ಲಿ ಜನ ಹೇಳ್ತಾರೆ. ಹಾಗಾಗಿ ನಾನು IG ಅವ್ರ ಹತ್ರ ಮಾತಾಡಿದೆ, ಏನ್ ನಡೆಸಿದ್ದೀರಾ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಗೃಹ ಮಂತ್ರಿಗಳೇ, ನಿಮ್ಮ ರಾಜಕೀಯ ನೀವೇನಾದ್ರೂ ಮಾಡ್ಕೊಳ್ಳಿ, ಈ ರಾಜ್ಯದ ಮಹಿಳೆಯರ ಸುರಕ್ಷತೆ ಜವಾಬ್ದಾರಿಯನ್ನ ನೀವು ಹೊತ್ಕೋಬೇಕು, ಇಲ್ಲದ್ರೆ ಜಾಗ ಬಿಟ್ಟು ಹೊರಡಿ. ಈ ರಾಜ್ಯದ ಹೆಣ್ಣುಮಕ್ಕಳು ನಿಮಗೆ ಕಪಾಳಕ್ಕೆ ಬೀದಿನಲ್ಲಿ, ನಿಮಗೆ ರಸ್ತೆನಲ್ಲಿ ನಿಮಗೆ ಹೊಡೆಯೋದಕ್ಕಿಂತ ಮುಂಚೆ 2.5 ವರ್ಷವನ್ನ ಪೂರೈಸ್ತಿರೋ ಈ ಸಂದರ್ಭದಲ್ಲಾದ್ರೂ ಗೌರವಯುತವಾಗಿ ಮಹಿಳೆಯರ ಸುರಕ್ಷತೆ ಬಗ್ಗೆ ಗಂಭೀರವಾಗಿ ಕೆಲಸವನ್ನ ಮಾಡಿ ಅನ್ನುವಂಥ ಒತ್ತಾಯವನ್ನ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾ ಇದ್ದೀನಿ
ಆ ಪೋಸ್ಟರ್ ಕೊಡು.
ಮೇಡಮ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸರ್ಕಾರದಿಂದ ಅಕ್ಕ ಅಂತ ಒಂದು ಪಡೆ ನಿರ್ಮಾಣ ಮಾಡ್ತಾರೆ ಇಡೀ ರಾಜ್ಯಾದ್ಯಂತ ಈ ತರದ ಒಂದು.
ನಾವು ನೋಡಿಲ್ಲ ಆ ಪಡೆನ, ನಾವಂತೂ ನೋಡಿಲ್ಲ ಪಡೆನ.
ಅಂತ ಹೇಳಿಕೆ. ಅದನ್ನು ಇಂಪ್ಲಿಮೆಂಟೇಷನ್ ಆಗಿಲ್ಲ. ಮಾಡ್ತೀನಿ ಅಂತ ಹೇಳಿರೋದು, ಮಾಡಿದ್ದೀನಿ ಅಂತ ಹೇಳಿಲ್ಲ.
ಆ ಪಿಂಕ್ ಹೊಯ್ಸಳ ಇದ್ದಿದ್ರೆ ಆಗಿರೋದು, ಅದು ಕಾಣಿಸ್ತಾನೆ ಇಲ್ಲ. Thank you.
ಧನ್ಯವಾದಗಳು.
Thank you, thank you ಅವರು ಹೇಳ್ತಾರೆ ಅಂತ ಕನ್ವಿನ್ಸ್ಡ್.
ಮೇಡಮ್, ನಿನ್ನೆ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರು ಬಹಳ ಅತ್ಯಂತ ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳ ಅಂತ ಹೇಳಿದ್ದಾರೆ.
ಹಾಗನ್ನೋದು ಅವ್ರ ಭ್ರಮೆ ಇರಬೇಕು.
ಮನೆಯಲ್ಲಿ ಅವ್ರ ಮನೇಲಿರೋ ಹೆಣ್ಮಕ್ಳು ಪತ್ರಿಕೆ ಓದ್ತಾರೆ.